ರಾಜ್ಯ ಸರ್ಕಾರ ಮುನ್ನೂರ ಎಪ್ಪತ್ತೊಂದು ಕಲಮದ ಅಡಿಯಲ್ಲಿ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ನಾನಾ ರೀತಿಯ ಸರ್ಕ್ಯುಲರ್ಗಳನ್ನು ಅನೇಕ ನೇಮಕಾತಿ ಪ್ರಾಧಿಕಾರಗಳು ಅದು ಕೆ ಪಿ ಎಸ್ ಸಿ ಆಗಿರ್ಬೋದು ಅದು ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಆಗಿರ್ಬೋದು ಗೃಹ ಇಲಾಖೆ ಆಗಿರ್ಬೋದು ಅದೇ ರೀತಿ ಅನೇಕ ಕಾರ್ಪೊರೇಷನ್ಸ್ಗೂ ಕೂಡ ನೀವೇ ನೇಮಕಾತಿ ಮಾಡಿಕೊಡುವಂತೆ ಅಧಿಕಾರಿ ಕೊಟ್ಟಿದ್ದಾರೆ ಆದರೆ ಇವು ಎಲ್ಲ ಪ್ರಾಧಿಕಾರಿಗಳು ತಮ್ಮದೇ ಆದಂಥ ರೀತಿಯಿಂದ ಒಟ್ಟಾರೆ ಭಿನ್ನವಾದಂಥ ಒಂದು ನೋಟಿಫಿಕೇಷನ್ ಆದೇಶದ ಅಡಿಯಲ್ಲಿ ಇವರು ನೇಮಕಾತಿಯನ್ನು ಮಾಡ್ತಾ ಇದ್ದಾರೆ ಭಾಳ ಮುಖ್ಯವಾಗಿ ನಮ್ಮ ಬೇಡಿಕೆ ಏನಿದೆ ಅಂದರೆ ಉದಾಹರಣೆಗಾಗಿ ಗ್ರ್ಯಾಜುಯೇಟ್ ಟ್ರೈನ್ ಟೀಚರ್ ಹಿಂದೆ ಅಪಾಯಿಂಟ್ಮೆಂಟ್ ಆಯಿತು ಸುಮಾರು ಹದಿಮೂರು ಸಾವಿರ ಬಂದಿದ್ದರು ಅಲ್ಲಿ ಮೂಲ ವೃಂದ ಇನ್ನೇನು ಮೂಲ ವೃಂದ ಅಂತದಂತಂದರೆ ಎಲ್ಲರೂ ಬಂತು ಅದರಲ್ಲಿ ಆ ಮೂಲ ವೃಂದದವರಿಗೆ ಟ್ವೆಂಟಿ ಪರ್ಸೆಂಟ್ ರಿಸರ್ವೇಷನ್ ಕೊಟ್ಟಾರೆ ಆ ಕ್ಯಾಟಗರಿಯಲ್ಲಿ ಸ್ಥಳೀಯ ವೃಂದ ಲೋಕಲ್ ಕ್ಯಾಂಡಿಡೇಟ್ ಕಲ್ಯಾಣ ಕರ್ನಾಟಕದವರು ಅವ್ರಿಗೆ ಎಂಬತ್ತು ಪರ್ಸೆಂಟ್ ಕೊಟ್ಟಾರೆ ಅಲ್ಲಿ ಏನು ಮೊದಲು ಏನು ಮಾಡಿದರು ಎಲ್ಲ ಇದರಲ್ಲಿ ಆ ಟ್ವೆಂಟಿ ಪರ್ಸೆಂಟೇ ಬೇರೆ ಈ ಏಯ್ಟಿ ಪರ್ಸೆಂಟೇ ಬೇರೆ ಆ ಟ್ವೆಂಟಿ ಪರ್ಸೆಂಟಲ್ಲಿ ನಾನ್ ಕಲ್ಯಾಣ್ ಕರ್ನಾಟಕದವರು ಇದ್ದರು ಕಲ್ಯಾಣ್ ಕರ್ನಾಟಕದವ್ರು ಅದಕ್ಕೆ ಅರತೆ ಇಲ್ಲ ಅಂತ ಕೊಟ್ಟಿದ್ದರು ಇದು ಕೋರ್ಟ್ ಎಲ್ಲ ಕೋರ್ಟ್ಗಳನ್ನು ಸ್ಟ್ರಕ್ ಮಾಡ್ತಾರೆ ಸುಪ್ರೀಂ ಯಾವ ಎಸ್ ಸಿ ಎಸ್ ಟಿ ಅಭ್ಯರ್ಥಿ ಜನರಲ್ ಕೋಟಾದಲ್ಲಿ ನೀವು ಅರರ್ ಅಲ್ಲ ಅಂತಂದಂಗೆ ಆಗತ್ತೆ ಅದು ತಪ್ಪು ಅದಕ್ಕೆ ನಿಯಮದಲ್ಲಿ ತಿದ್ದುಪಡಿ ಮಾಡಿರಿ ಅಂತ ಒಂದಿಷ್ಟು ಭಾಳಷ್ಟು ಮಟ್ಟಿಗೆ ಒಂದು ಎರಡು ಎರಡು ಸಾವಿರ ಇಪ್ಪತ್ತ್ಮೂರಕ್ಕೆ ಕರೆಕ್ಷನ್ ಮಾಡಿದ್ದಾರೆ ಆದರೂ ಕೂಡ ಸಪ್ರೇಟ್ ನೋಟಿಫಿಕೇಷನ್ ಮಾಡ್ತಾರೆ ಸಪ್ರೇಟ್ ಲಿಸ್ಟನ್ನು ಹಚ್ತಾರೆ ಕೆಲವರು ಒಂದೇ ಪಟ್ಟಿ ಮಾಡ್ತಾರೆ ಒಂದೇ ಲಿಸ್ಟ್ ಮಾಡ್ತಾರೆ ಹೀಗಾಗಿ ಈ ಎಲ್ಲ ಪ್ರಾಧಿಕಾರಗಳು ಒಂದಂತೆ ಮಾಡಲಿಕ್ಕೆ ಇವರು ಯಾಕೋ ಆ ಮನಸನ್ನು ಮಾಡ್ತಾ ಇಲ್ಲ ಇದಕ್ಕೆ ಸರಿಗೆ ಹೇಳಬೇಕು ಅಂತಂದರೆ ತ್ರೀ ಸೆವೆಂಟಿ ಒನ್ ಜೆ ಕ್ಯಾಬಿನೆಟ್ ಸಬ್ ಕಮಿಟಿ ಏನಿದೆ ನಮ್ಮ ಪ್ರಿಯಾಂಕಾ ಖರ್ಗೆ ಅವರ ನೇತೃತ್ವದ ಕಮಿಟಿ ಈ ವಿಷಯಗಳನ್ನು ತಕ್ಷಣ ಎಲ್ಲ ಸಚಿವರು ಸೇರಿ ಇದನ್ನು ಸರಿಪಡಿಸ್ಬೇಕು ಈ ಗೊಂದಲ ನಿ ಇದ್ದಿದ್ದಕ್ಕಾಗಿ ಸುಮಾರು ಒಂದು ಹನ್ನೆರಡು ಹದಿನಾಲ್ಕು ಕೇಸ್ಗಳು ಕೋರ್ಟಲ್ಲಿ ಪೆಂಡಿಂಗ್ ಅದಾವ ಆ ಪೆಂಡಿಂಗ್ ಅಂತಂದ್ರೆ ಎರಡು ಮೂರು ವರ್ಷದಲ್ಲಿ ಪೆಂಡಿಂಗ್ ಇತ್ತು ಅಂತಂದ್ರೆ ಆ ಪಾಪ ಇಷ್ಟೆಲ್ಲ ಮಾಡಿ ಏನಪ್ಪ ನಾನು ನಿರಾಶಾಗಿಯೇ ಮನೇಲಿ ಕುಂದಿರ್ತಾನೆ ಇದು ದಯವಿಟ್ಟು ನೀವು ಕೋರ್ಟಿಗೆ ಹೋಗ್ರಿ ಅನ್ನುವಂಥ ದಾಳಿ ಮಾಡಿ ಕೊಡಬೇಡ್ರಿ ನೀವು ಮೊದಲು ಒಂದೇ ಒಂದು ನಿಯಮವನ್ನು ರೂಲ್ಸನ್ನು ಫ್ರೇಮ್ ಮಾಡಿರಿ ಪ್ರೇಮ್ ಮಾಡಿ ಏನದಲ್ಲ ಇದನ್ನು ಕರೆಕ್ಷನ್ ಮಾಡಬೇಕು ಆ ಗೊಂದಲಕ್ಕೆ ಅವಕಾಶ ಮಾಡಿಕೊಡ್ಬೇಡ್ರಿ ಅಂತ ನಾನು ಇವರೆಲ್ಲರಿಗೂ ನಾನು ವಿನಂತಿ ಮಾಡ್ತೀನಿ ಹಂಡ್ರೆಡ್ ಪರ್ಸೆಂಟ್ ಮಾಡಬೇಕಂತ ನಿಮ್ಗೆ ಹಂಗಲ್ಲ ಸರ್ ಹಂಡ್ರೆಡ್ ಪರ್ಸೆಂಟ್ ಅಲ್ಲ ಆ ಪರ್ಸೆಂಟೇಜ್ ಬಗ್ಗೆ ನಾನು ಈಗ ಸದ್ಯ ವಾದ ಮಾಡ್ತಾ ಇಲ್ಲ ಆದರೆ ಆ ಟ್ವೆಂಟಿ ಪರ್ಸೆಂಟ್ ಏನು ಕಲ್ಯಾಣ್ ಏನು ಇಟ್ಟಿದ್ದಾರಲ್ಲ ಅದು ಅವರಿಗಷ್ಟೇ ಅಲ್ಲ ಅಲ್ಲಿ ನಾನ್ ಅದು ಸಾರಿ ಟ್ವೆಂಟಿ ಪರ್ಸೆಂಟ್ ನಾನ್ ಕಲ್ಯಾಣ್ ಕರ್ನಾಟಕದವ್ರಿಗೇನು ರಿಸರ್ವೇಷನ್ ಅದ ಅಂತ ಹೇಳ್ತಾರಲ್ಲ ಅಲ್ಲಿ ಕಲ್ಯಾಣ ಕರ್ನಾಟಕದವ್ರೂ ಅರರು ಎಸ್ ಸಿ ಎಸ್ ಟಿ ಜನಾಂಗ ಜನರಲ್ ಕೋಟಾನಾಗೂ ಹೆಂಗೆ ಇದ್ದಾರೆ ಅಲ್ಲಿ ಕೂಡ ಇವತ್ತು ಕಲ್ಯಾಣ್ ಕರ್ನಾಟಕದವರು ಆ ಟ್ವೆಂಟಿ ಪರ್ಸೆಂಟ್ ಕೋಟ ನಾನ್ ಕಲ್ಯಾಣ ಕರ್ನಾಟಕದವರು ನಾವು ಎಲಿಜಿಬಲ್ ಇದ್ದೀವಿ ಇದು ಎಲ್ಲ ಕಡೆ ಇದು ನಿಯಮ್ ಬರಬೇಕು ಅಂತ ಅಷ್ಟೇ ಎಲ್ಲ ಅಲ್ಲಿ ಕೂಡ ಇದು ಅಳವಡಿಸ್ಬೇಕು ಅಂತ ನಮ್ಮ ಮುಖ್ಯವಾದಂಥ ಬೇಡಿಕೆ ಇಂಪ್ಲಿಮೆಂಟೇಷನ್ ನೋಡಿರಿ ಕೆ ಪಿ ಎಸ್ ಸಿ ಬೇರೆ ಮಾಡ್ತಾರೆ ಈ ನಿನ್ನೆ ನಿನ್ನೆ ನಾನು ಬೀದರ್ಗೆ ಹೋಗಿದ್ದೆ ಬೀದರಲ್ಲಿ ಕೆ ಪಿ ಎಸ್ ಸಿ ಅಪಾಯಿಂಟ್ಮೆಂಟ್ ವಿಲೇಜ್ ಅಕೌಂಟೆಂಟ್ ಅಂತ ಮಾಡಿದ್ದಾರೆ ಒಂದು ಸಾವಿರ ಹುದ್ದೆಗಳನ್ನು ತುಂಬ್ತಾ ಇದ್ದಾರೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಒಂದು ನೂರ ಮೂರು ಪೋಸ್ಟ್ಗಳನ್ನು ಈ ಭಾಗಕ್ಕೆ ಬಂದಿದೆ ಆ ಒಂದು ನೂರ ಐವತ್ತ್ಮೂರು ಪೋಸ್ಟ್ ಅಪಾಯಿಂಟ್ಮೆಂಟ್ ಏನು ಮಾಡಿದಾರಲ್ಲ ಎರಡು ಸಪ್ರೇಟ್ ಲಿಸ್ಟ್ ಮಾಡಿದ್ದಾರೆ ಇದು ಇದು ಅಲ್ಲ ಇದು ಅಲ್ಲ ನಾವೇನೋದು ಪಟ್ಟಿ ಒಂದೇ ಇರಲಿ ಮೊದಲು ನಾನ್ ಕಲ್ಯಾಣ ಕರ್ನಾಟಕದ ಪಟ್ಟಿ ಮೊದಲು ಹಚ್ಚರಿ ನೆಕ್ಸ್ಟ್ ಕಮ್ಸ್ ಇನ್ ದ ಮೆರಿಟ್ ಇವರೆಲ್ಲರೂ ಹೋಗ್ತಾರೆ ಇಷ್ಟೇನ